ಅವಳು ಹೇಳಿದ್ದೇ ಸತ್ಯ ಅಂತ ಆದ್ರೆ ಯಾವುದಾದ್ರೂ ಒಂದು ಒಳ್ಳೆ ಹುಡುಗನ್ ನೋಡಿ ನೀ ಮದುವೆ ಮಾಡಬೇಕು.
ಹಾ ಹಾ ಇದ್ದಾರೆ, ಮಾಡಿಸ್ತೇನೆ.
ಮತ್ತೆ ನೀ ಇಲ್ಲೇ ಕೆಲಸಕ್ಕೆ ಇಟ್ಕೋಬೇಡ ಅವಳ. ಒಳ್ಳೆ ಹುಡುಗನ್ ನೋಡಿ ಅವಳನ್ನ ಮದುವೆ ಮಾಡಿ ಅವಳಿಗೆ ಹೋಗುವಾಗ ಜೀವನಕ್ಕಾಗುವಷ್ಟು ಖರ್ಚು. ಇದು ನಿಂಗೆ ನೋಡು, ಅಂಥದ್ದಿದ್ರೆ ಸಂಶೋಧನೆ ಮಾಡು ಗುಣ ಉಂಟಲ್ಲ.
ಈಗ ನಾನೆಲ್ಲ ಮಲಗುವುದು? ಹಾ ಹಾ, ನಿಮ್ಮ ಒತ್ತುಗ ಉಂಟೋ ಇಲ್ವೋ?
ನನ್ನ ಒತ್ತಿಗ ನಿಂಗ್ ಸಿಕ್ಕಿ ಅದು ನಿನ್ನ ಒತ್ತಲಿಕ್ಕೆ ಬಂದ್ರೆ ಅಲ್ಲೇ ಹಿಡ್ಕೊಂಡು
ಹಾ, ಅಲ್ಲ, ಅದು ನನ್ನನ್ನು ನೋಡಿ ಹೆದರಿ ಮತ್ತೆ ಈಚೆಗೆ ಬಂದ್ರೆ
ನಾ ಮತ್ತೆ ಆಚೆ ಕಳಿಸ್ತೆ. ಅಲ್ಲ ಅವ ಅಲ್ಲೋಗಿ
ಅಲ್ಲ, ಉಸಿರು ಬಿಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರಲ್ಲ, ಹೇಳ್ತೀರಾ?
ಒತ್ತು ಮೊದಲೇ ಏನಾರು ಮಾಡ್ತೇನೆ.
ಇದ್ದಷ್ಟು ದಿವಸ ನೀವೊಂದು ಸರಿಯಾಗಿದ್ರೆ
ನಾ ಸರಿ ಇರ್ಲಿಕ್ಕೆ ನೀ ಬಿಡ್ಬೇಕಲ್ಲ.
ಹಾಗಲ್ಲ ಮಾವ, ಆರೋಗ್ಯವಾಗಿದ್ರೆ ಆದಿತ್ತು ಮಾವ.
ಆರೋಗ್ಯ ನನ್ನ ಆರೋಗ್ಯವೇ, ಅದ್ರ ಮಟ್ಟಿಗೆ ತೊಂದರೆ ಇಲ್ಲ.
ಮಲ್ಕೊಳ್ಳಿ ಮಾವ, ಮಲ್ಕೊಳ್ಳಿ.
ನನ್ನ ಪರಿಸ್ಥಿತಿಲಿ ಇದ್ರೆ ನಿಮ್ಗೆ 3 ಹಾಸಿಗೆ ಬೇಕಿತ್ತು.
ಅಯ್ಯೋ, ನಿಮ್ಮ ಪರಿಸ್ಥಿತಿ ಯಾರಿಗೂ ಬರುವುದು ಬೇಡ ಮಾವ. ಮಾವ,
ಏನ ಹೊದಕಲ್ ತೆಗೆದ್ಬಿಟ್ಟೆ,
ಅದಲ್ಲ, ಇದು ಸ್ವಲ್ಪ ತಪ್ಪದ್ದು ಕೊಡ್ಲ
ನಂಗೆ ತೆಳ್ಳಗಂತಿದೆ ಅಲ್ಲ.
ಕುಡಿಯುವುದಕ್ಕೆ.
ನಾ ಹೆಚ್ಚು ಮಾತಾಡ್ತೆಲ್ಲ ಹೇಳಿ ಸಾಯ್ತಿದ್ರು.
ಹಾ,
ಈಗ ನೀ ನೋಡಿ ಎಷ್ಟು ಮಾತಾಡ್ತಿದ್ದೆ ಅಂತ.
ಅಲ್ಲ, ನನಗಂದ್ರೆ ಆಶ್ಚರ್ಯ ಆಯ್ತು, ನೀವು ಬಹಳ ಕಡಿಮೆ ಮಾತಾಡಿದ್ರಲ್ಲ.
ನಂಗೆ ಈ ವರ್ಷಕ್ಕೆ ಸಾಕು ಅಂತ ನೋಡಿದೆ. ನೀವು ಹೋಗು, ನಾ ಮಲ್ತೆ.
ಈ ಸನ್ನಿವೇಶಕ್ಕೆ ಮಾತ್ರ.
ಇಲ್ಲ, ನೀವು ಹೋಗ, ತಲೆ ತಿಂತ. ತಾನೊಂದು ಎಣಿಸಿದರೆ ದೈವ ಬೇರೊಂದು ಎಣಿಸಿತು ಎನ್ನುವ ಮಾತು ಸತ್ಯ ಆಯ್ತು.
ಹಾ, ಅಯ್ಯೋ, ಈ ಕಷ್ಟದಲ್ಲಿ ಅದೆಲ್ಲ ಯಾಕೆ ಹೇಳ್ತೀರಿ ಮಾವ?
ಕೊನೆಗಳಿಗಲೂ ಸಾಹಿತ್ಯ ಹಾಕುದು ಬೇಡೇನೋ.
ಅದಕ್ಕೆ ಇಷ್ಟ ಇಲ್ಲ ಮಾವ.
ಕಳ್ಕೊಳ್ಳುದಲ್ವೋ ನಾನೇ ಹೋಗುದೋ ಈಗ.
ಅಯ್ಯೋ, ಹಾಗೆ ಹೇಳ್ಬೇಡಿ ಮಾವ.
ಕಳ್ಕೊಳ್ಳಿಕ್ಕೆ ಯಾರು ಕಿಸಿಲಿದ್ದಲ್ವೋ.
ಹಾಗಲ್ಲ, ನೀವಿಲ್ಲದೆ ಇದ್ರೆ ಇಲ್ಲಿ ಯಾರು ಮಾವ? ಇಲ್ಲಿ ಯಾರು ಇದ್ದಾರೆ?
ನೀನು ಮಲ್ಕೊಳ್ಳುವಾಗ ನನ್ನ ತಲೆ ತಿನ್ನು ಮಾತಾಡಿದೆ. ಹಾಗಂತ ನಂಗೆ ಅವಕಾಶ ಸಿಕ್ಕಿದಾಗ ಸಾಯುವ ಹೊತ್ತಿಗೂ ಬಿಡು ಮಗ. ಅಲ್ಲೇನು ಕೋಣೆ ತೊಂದರೆ ಉಂಟು ಮಾರೆ.
ಹೌದಾ? ಹಾ ಹಾ,
ಒತ್ತಡ
ಒತ್ತಿಗ.
ಅಂದ್ರೆ ನಾವು ಮಲ್ಕೊಂಡ್ರೆ ಉಂಟಲ್ಲ, ಅಲ್ಲಾಡ್ಲಿಕ್ಕಾಗುದಿಲ್ಲ, ದೇಹ ಎಲ್ಲ ಪಾರ ಆಗ್ತದೆ.
ಹಾ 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 ಹಾ,
ಕುತ್ತಿಗೆ ಒತ್ತಿ ಹಿಡಿದಾಗೆ ನಾವು ಕೂಗಬೇಕು ಅಂದ್ರೆ ಸ್ವರವೂ ಹೊರಗೆ ಬರುವುದಿಲ್ಲ.
ಓ, ಆ ವೇದನೆ.
ಅಲ್ಲಿ ಹಾಗುಂಟು ಮಾರಾಯ.
ಅದಕ್ಕಾಗಿ ನೀವು ಈ ಒತ್ತಗ ನಿಮ್ಮ ನೆಂಟರಲ್ವಲ್ಲ, ಮತ್ತೆ ನೀವು ಈ ಕೋಣೆಗೆ ಬಂದಿದ್ದೀರಿ ಅಂತ ಅದು ಹುಡಿಕೊಂಡು ಇಲ್ಲೇ ಬಂದ್ರೆ?
ಇಲ್ಲಿ ಬಂದಿದೆ. ಹಾ ಹಾ, ಹಾಗಲ್ವಾ?
ಹಾ ಹಾ,
ಒಂದಂತೂ ಸತ್ಯ, ಈ ಜಾಗದ ತೊಂದರೆಗಳು ಅಂತಿರ್ತದೆ.
ಅದು
ಕೆಲವೊಂದು ಜಾಗದಲ್ಲಿ ಹಾಗಾಗ್ತದೆ ಬಿಟ್ಟರೆ ಎಲ್ಲ ಕಡೆಗೆ ಹಾಗಾಗುದಿಲ್ಲ.
ಆದ್ರೆ ಈ ಕೋಣೆಗೆ ಒತ್ತಗ ಬರುವುದು.
ಇಲ್ಲ ಇಲ್ಲ, ನನಗೆ ನೋಡ್ತೆ ಇದ್ರೆ ಗೊತ್ತಾಗ್ತದ.
ಈಗ ನಾನೆಲ್ಲ ಮಲಗುವುದು?
ನಿಂಗೆ ನೋಡು, ಅಂಥದ್ದಿದ್ರೆ ಸಂಶೋಧನೆ ಮಾಡು ಗುಣ ಉಂಟಲ್ಲ.
ಹಾ ಹಾ, ನಿಮ್ಮ ಒತ್ತಗ ಉಂಟೋ ಇಲ್ವೋ?
ನನ್ನ ಒತ್ತಿಗ ನಿಂಗ್ ಸಿಕ್ಕಿ ಅದು ನಿನ್ನ ಒತ್ತಲಿಕ್ಕೆ ಬಂದ್ರೆ ಅಲ್ಲೇ ಹಿಡ್ಕೊಂಡು
ಹಾ, ಅಲ್ಲ, ಅದು ನನ್ನನ್ನು ನೋಡಿ ಹೆದರಿ ಮತ್ತೆ ಈಚೆಗೆ ಬಂದ್ರೆ
ನಾ ಮತ್ತೆ ಆಚೆ ಕಳಿಸ್ತೆ. ಅಲ್ಲ ಅವ ಅಲ್ಲೋಗಿ
ಅಲ್ಲ, ಉಸಿರು ಬಿಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರಲ್ಲ, ಹೇಳ್ತೀರಾ?
ಒತ್ತು ಮೊದಲೇ ಏನಾರು ಮಾಡ್ತೇನೆ ನಾನು.
ಇನ್ನೇ ಯಾವ ಕೆಲಸ ಮಾಡ್ಬೋದಿತ್ತು?
ಅಲ್ಲಿ ನಿಲ್ಲು ಮಾಡ್ಲಿಕ್ಕೆ ಅದು ಬಂದ ಮೇಲೆ ಅದು ಜೋರ್ ನಿದ್ದೆ ಬಂದಾಗ ಗೊತ್ತದ ನಂಗೆ. ಹಾ
ಸರಿ ಮಾವ, ಮಲ್ಕೊಳ್ಳಿ.
ಹಾ,
ನಮಗೆಲ್ಲಾದ್ರೆ ನೀವು ಕ್ಷೇಮವಾಗಿರ್ಬೇಕು.
ನೀನು
ಇದ್ದಷ್ಟು ದಿವಸ ನೀವೊಂದು ಸರಿಯಾಗಿದ್ರೆ
ನಾ ಸರಿ ಇರ್ಲಿಕ್ಕೆ ನೀ ಬಿಡ್ಬೇಕಲ್ಲ.
ಆಗಲ್ಲ ಮಾವ, ಆರೋಗ್ಯವಾಗಿದ್ರೆ ಆದಿತ್ತು ಮಾವ.
ಹಾ, ಆರೋಗ್ಯ ನನ್ನ ಆರೋಗ್ಯವೇ, ಅದ್ರ ಮಟ್ಟಿಗೆ ತೊಂದರೆ ಇಲ್ಲ.
ಮಲ್ಕೊಳ್ಳಿ ಮಾವ, ಮಲ್ಕೊಳ್ಳಿ.
ನನ್ನ ಪರಿಸ್ಥಿತಿಲಿ ಇದ್ರೆ ನಿಮ್ಗೆ 3 ಹಾಸಿಗೆ ಬೇಕಿತ್ತು.
ಅಯ್ಯೋ, ನಿಮ್ಮ ಪರಿಸ್ಥಿತಿ ಯಾರಿಗೂ ಬರುವುದು ಬೇಡ ಮಾವ. ಮಾವ
ಏನ ಹೊದಕಲ್ ತೆಗೆದ್ಬಿಟ್ಟೆ,
ಅದಲ್ಲ, ಇದು ಸ್ವಲ್ಪ ದಪ್ಪದ್ದು ಕೊಡ್ಲಾ?
ನಂಗೆ ತೆಳ್ಳಗಿಂತ ದಪ್ಪದ ಬೇಡ.
ಹೌದಾ? ಸರಿ ಆಯ್ತು.
ಹಾ, ಯಾಕೆಂದ್ರೆ ವಾತಾವರಣ ಅಷ್ಟೆಲ್ಲ ಅನುಕೂಲ ಇಲ್ಲ.
ಪೂರ್ಣ ಮುಸ್ಕಾಕ್ಬೇಡಿ, ಒತ್ತಿಗೆ ಬಂದದ್ದು ಗೊತ್ತಾಗುವುದು.
ಯಾಕೆ ಇಲ್ಲ, ಅದಕ್ಕೆ ಬಂದರೂ ಕಾಣಬಾರ್ದು, ಪೂರ್ತಿ ಮುಸ್ಕಾಕೊಳ್ತೆ.
ಇದು ತಲೆಗೆ ದಿಂಬು ಸಾಕಾ?
ಯಾವುದು ಇದು ಎಂತದ?
ಹಾ, ಸಾಕಾ?
ಹಾ, ಸಾಕು ಸಾಕು, ಹೋಗು ನೀವು.
ಇದು ನೀರೇನಾದ್ರೂ ತಂದಿಡಬೇಕಾ?
ಎಂತದ
ನೀರು ನೀರು ಅಲ್ಲ,
ರಗಳೆ ಮಾರೇ, ನೀನ್ ನನ್ನ ಅಳಿಯು ಹೌದು
ಅಲ್ಲ, ರಾತ್ರಿ ಕುಡಿಯುವುದಕ್ಕೆ.
ಅಲ್ಲ, ನಾ ಹೆಚ್ಚು ಮಾತಾಡ್ತೆಲ್ಲ ಹೇಳಿ ಸಾಯ್ತಿದ್ರು.
ಹಾ,
ಈಗ ನೀ ನೋಡಿ ಎಷ್ಟು ಮಾತಾಡ್ತಿದ್ದೆ ಅಂತ.
ಅಲ್ಲ, ನನಗಂದ್ರೆ ಆಶ್ಚರ್ಯ ಆಯ್ತು, ನೀವು ಬಹಳ ಕಡಿಮೆ ಮಾತಾಡಿದ್ರಲ್ಲ.
ನಂಗೆ ಈ ವರ್ಷಕ್ಕೆ ಸಾಕು ಅಂತ ನೋಡಿದೆ, ನೀವು ಹೋಗು, ನಾ ಮಲ್ತೆ.
ಈ ಸನ್ನಿವೇಶಕ್ಕೆ ಮಾತ್ರ.
ಇಲ್ಲ, ನೀವು ಹೋಗ, ತಲೆ ತಿನ್ಬೇಡ. ಮೊದಲೇ ನಿಮ್ಗೆ ಏನೇನೋ ಆಗುದು, ನಿದ್ದೆ ಬರುವುದಿಲ್ಲ.
ನಿಶಿಯುಳ ಕಳಂ ಆರರಿಯದನ್ನುಗಳ ಭವನವನ್ನೊಳಪುಕ್ಕು
ಅಯ್ಯೋ ಮಾವ, ಯಾರಿಂದ ಯಾರು ಮಾವ? ಏನಾಯ್ತು ಮಾವ? ಹೇಳಿ ಮಾವ.
ಭವದರುಣ ತೀರಿದೈ ಜಾಮಾತ ಕೇಳಿದ ಭವದರುಣ ತೀರಿದೈ ಜಾಮಾತ ಕೇಳೀಗ ಉಳಿಯಲಾರನು ಮುಂದೆ ಕುವರ, ಉಳಿಯಲಾರನು ಮುಂದೆ ಕುವರ. ಎನ್ನೀ ಬಾಳು ನಿನಗೆ ಅರ್ಪಿತವಾತು, ಎನ್ನೀ ಬಾಳು ನಿನಗೆ ಅರ್ಪಿತವಾತು. ಜೀವನ ಇದುವೇ ಪ್ರಶ್ನಾರ್ಥಕ ಮಗನೇ, ಜೀವನ ಇದುವೇ ಪ್ರಶ್ನಾರ್ಥಕ, ಪ್ರಶ್ನಾರ್ಥಕ. ಜೀವನ ಇದುವೇ
ಕೈ ಹಾಗೆ ಮಾಡಬೇಡಿ ಮಾವ.
ಪ್ರಶ್ನಾರ್ಥಕ. ಭವದರುಣ ತೀರೈದೈಜಾಮಾತ
ಯಾರು ನಿಮ್ಮನ್ನು ಹೀಗೆ ಇರಿದವರು? ಯಾರು ಹೇಳಿ ಮಾವ, ಹೇಳಿ
ಜಮ್ಮದ ಓ ನನ್ನ ಅಳಿಯ,
ಹೇಳಿ ಮಾವ, ಯಾವ ಪಾಪಿ ನಿಮ್ಮನ್ನು ಇರಿದ?
ನೋಡಿದೆಯಾ ವಿಚಿತ್ರ?
ಹೌದು ಮಾವ.
ತಾನೊಂದು ಎಣಿಸಿದರೆ ದೈವ ಬೇರೊಂದು ಎಣಿಸಿತು ಎನ್ನುವ ಮಾತು ಸತ್ಯ ಆಯ್ತು.
ಹಾ, ಅಯ್ಯೋ, ಈ ಕಷ್ಟದಲ್ಲಿ ಅದೆಲ್ಲ ಯಾಕೆ ಹೇಳ್ತೀರಿ ಮಾವ?
ಕೊನೆಗಳಿಗಲೂ ಸಾಹಿತ್ಯ ಹಾಕುದು ಬೇಡೇನೋ. ಏನೇನೋ ಮಾತಾಡ್ತ್ರಿ ಅಂತ ಹೇಳ್ತೀರಿ ಮಾರಾಯ ನೀವು.
ಅಯ್ಯೋ ಮಾವ,
ನೋಡಿದೆಯಾ ವಿಚಿತ್ರ?
ಹೇಳಿ ಮಾವ.
ಯಾಕೆ ಅಂತ ನಿನಗೆ ಅರ್ಥ ಆಗ್ಲಿಲ್ಲ.
ಇಲ್ಲ ಮಾವ, ಯಾವ ಪಾಪಿ ನಿಮ್ಮನ್ನು ಇರಿದವ ಹೇಳಿ, ಅವನನ್ನು ಹೀಗೆ ಬಿಡುವುದಿಲ್ಲ.
ಹೌದೇನೋ?
ಹಾ
ಅವ ಇರಿತಾನೆ ಹೇಳುವುದು ನನಗೆ ಸ್ವಪ್ನ ಬಿದ್ದಿರಲಿಲ್ಲ ಅಥವಾ ಗೊತ್ತಿರಲಿಲ್ಲ.
ಹಾ ಹಾ
ನಾನು ಮುಸ್ಕಾಕಿ ಮಲಗಿದ್ದೆ ಮಗನೇ.
ಹಾ
ಅವ ಬರುವಾಗ ನಾನು ನೋಡ್ತಿದ್ರೆ ಅವ ಹಾಗೆ ಬಂದು ನಂಗೆ ಕತ್ತಿ ಹಾಕಿದ್ರೆ ಹೀಗೆ ಹಾಕದ ಅವ ಹೀಗಿದ್ದ ಅಂತ ಹೇಳ್ಬಹುದು.
ಹಾ ಹಾ.
ಯಾವುದು ನನಗೆ ಗೊತ್ತಿಲ್ವೋ,
ಅಯ್ಯೋ ಮಾವ, ಹೇಳಿ ವೈದ್ಯರಲ್ಲಿ ಹೋಗೋಣ.
ಅಷ್ಟು ಪುರುಸೊತ್ತಿಲ್ವೋ.
ಯಾಕೆ ಮಾವ,
ಅಲ್ಲಿ ಹೋಗುವವರೆಗೆ ನಾನು ಬದುಕ್ತೇನೆ ಅನ್ನುವಂಥ ವಿಶ್ವಾಸ ಇಲ್ಲ ಮಗ.
ನಿಮ್ಮನ್ನು ಕಳ್ಕೊಳ್ಳುವುದಕ್ಕೆ ಇಷ್ಟ ಇಲ್ಲ ಮಾವ.
ಕಳ್ಕೊಳ್ಳುವುದಲ್ವೋ, ನಾನೇ ಹೋಗುದು ಈಗ.
ಅಯ್ಯೋ, ಹಾಗೆ ಹೇಳ್ಬೇಡಿ ಮಾವ.
ಕಳ್ಕೊಳ್ಳಿಕ್ಕೆ ಯಾರು ಕಿಸಿಲಿದ್ದಲ್ವೋ.
ಹಾಗಲ್ಲ, ನೀವಿಲ್ಲದೆ ಇದ್ರೆ ಇಲ್ಲಿ ಯಾರು ಮಾವ, ಇಲ್ಲಿ ಯಾರು ಇದ್ದಾರೆ?
ನೀನು ಮಲ್ಕೊಳ್ಳುವಾಗ ನನ್ನ ತಲೆ ತಿನ್ನು ಮಾತಾಡಿದೆ. ಹಾಗಂತ ನಂಗೆ ಅವಕಾಶ ಸಿಕ್ಕಿದಾಗ ಸಾಯುವ ಹೊತ್ತಿಗೂ ಬಿಡು ಮಗ. ಮಗನೇ, ಒಂದಂತೂ ನನಗೀಗ ನಿರ್ಣಯ ಆಯ್ತು ನೋಡು.
ಯಾವ?
ಈಗ ನನಗೆ ಬದುಕಬೇಕು ಬದುಕಬೇಕು ಎನ್ನುವಂತ ಆಸೆ ಹೆಚ್ಚಿತ್ತು ಮಗ.
ಹೌದು ಮಾವ, ನೀವು ಬದುಕಬೇಕು.
ಆದರೆ ನಿನಗೆ ಹಾಗಲ್ಲ, ಬದುಕಬೇಕು ಎನ್ನುವ ಆಸೆ ಅಲ್ಲ, ಸತ್ರು ಅಡ್ಡಿಲ್ಲ, ಆ ಮಾಡಬೇಕು ಎನ್ನುವಂತ ಬಯಕೆ ನಿನಗಿತ್ತು.
ಹಾ ಹಾ, ಸತ್ಯ ಶೋಧನೆ. ಹಾ
ವಿಚಿತ್ರ ನೋಡಿದ್ಯಾ, ಆಸೆ ಇದ್ದ ನನ್ನದ್ದೇ ಕೊನೆ ಆಸೆ ಆಗೋಯ್ತು.
ಹ್ಮ್
ಬದುಕುವ ಅವಕಾಶ ಇಲ್ಲ.
ಹ್ಮ್
ಆದ್ರೆ ಆ ಕಳ್ಳ ಇದ್ದಾನಲ್ಲ, ಆ ರೀತಿ ಬಂದು ನನ್ನ ಕೊಲೆ ಮಾಡಿದವ ಅವ ಮಾತ್ರ ಕುಖ್ಯಾತ ಕೊಲೆಗಾರ.
ಹ್ಮ್ ಹಾ ಹಾ. ಯಾಕೆ ಮಾವ?
ನಿಜವಾಗ ಅವನಿಗೆ ಪ್ರಶಸ್ತಿ ಕೊಡಬೇಕು ಮಗ.
ಅಯ್ಯೋ, ನನ್ನ ಮಾವನನ್ನು ಇರಿದವನಿಗೆ ಪ್ರಶಸ್ತಿಯ?
ಹಾಗಲ್ಲ ನೋಡು, ವಿಮರ್ಶೆ ಮಾಡು ನೋಡು.
ಹಾ. ಅಯ್ಯೋ, ಎಂತ ವಿಮರ್ಶೆ.
ಮುಸ್ಕಾಕಿ ಮಲಗಿದ್ದೆ ನಾನು, ಮೇಲಿಂದ ಕತ್ತಿ ಹಾಕಿದ ಪಾಪಿ, ಆದ್ರೂ ಎಲ್ಲೆಲ್ಲೂ ಹಾಕ್ಲಿಲ್ಲ ಅವ, ಮರ್ಮಸ್ಥಾನಕ್ಕೆ ಹಾಕಿದ್ದಾನೆ ಕತ್ತಿಯನ್ನು.
ಹಾ ಹಾ ಹಾ. ಕತ್ತಲೆಯಲ್ಲೂ ಪಾಪಿ.
ಹಾ, ಎಲ್ಲ ಹಾಕಿದ್ರೆ ಸಾಯ್ತು, ಅಲ್ಲೇ ಹಾಕದ ಬಿಟ್ರೆ ಸಾಯ್ದೆ ಹೋದಲ್ಲ, ಹಾಕಿಬಿಟ್ಟಿದ್ರೆ ಗಾಯ ಆಗಿ ಉಳಿತಿದ್ದೆ ನಾನು. ಅದೂ ಮಾಡಲಿಲ್ಲ ಅವ. ಒಂದದು.
ಹಾ.
ಮತ್ತು ಇನ್ನೊಂದು ವಿಷಯದಲ್ಲಿ ಹೇಳಬೇಕು ಅಂದ್ರೆ ಅವನ ಬಗ್ಗೆ ನನಗೆ ಈ ಕ್ಷಣಕ್ಕೆ ಹೆಮ್ಮೆ ಉಂಟು.
ಯಾಕೆ ಮಾವ?
ನೀನೇ ವಿಚಾರ ಮಾಡು.
ಹಾ
ಎಲ್ಲಿಲ್ಲದೆ ಕೊನೆ ಗಳಿಗೆಯಲ್ಲಿ ಮೊದಲಿಲ್ಲದೆ ಹೋದ ಆಸೆ, 45 ದಾಟದ ಮೇಲೆ ನಂಗೆ ಮದುವೆ ಆಗಬೇಕು ಅನ್ನುವಂಥ ಬಯಕೆ ಬಂತು ನೋಡು.
ಹಾ ಹಾ ಹೌದು ಮಾವ.
ನಾನೇನಾದ್ರೂ ಮದುವೆ ಆಗಿದ್ದಿದ್ರೆ ಆ ಹುಡುಗಿಯನ್ನು, ಆಮೇಲೆ ಅವ ನನ್ನನ್ನು ಕೊಂದದ್ದೇ ಹೌದಂತ ಆದರೆ ಎಳೆ ಹುಡುಗಿ ಜೀವನ ಹಾಳಾಗ್ತಿತ್ತಲ್ಲ.
ಹಾ ಹಾ ಹಾ
ಆ ಮಟ್ಟಿಗೆ ಅವ ಅದ್ರ ಒಳಗೆ ನಂಗೆ ಕತ್ತಿ ಹಾಕ್ಬಿಟ್ಟ.
ಅವಳ ಜೀವನ ಉಳಿಯಿತು.
ಆದ್ರೂ ಒಂದು ನನ್ನದ್ದು ಒಂದು ಕೊನೆ ಆಸೆ ನಿನ್ನಲ್ಲಿ ಹೇಳ್ತೇನೆ.
ಹಾ ಹೇಳಿ ಮಾವ, ಹೇಳಿ.
ಕ್ಷಣಕಾಲಕ್ಕಾದ್ರೂ ನಾನು ಅವಳು ಪ್ರೀತಿ ಮಾಡಿದ್ದು ಹೌದು, ಪ್ರಯೋಜನ ಆಗಲಿಲ್ಲ, ಆ ಪ್ರಶ್ನೆ ಬೇರೆ.
ಹಾ
ಆದ್ರೆ ನೀನೊಂದು ಕೆಲಸ ಮಾಡಬೇಕು.
ಏನು ಮಾಡಬೇಕು?
ಅವಳು ತಪ್ಪಿದಷ್ಟು ಅಲ್ಲ ಅಂತ ಆದರೆ, ಅವಳು ಹೇಳಿದ್ದೇ ಸತ್ಯ ಅಂತ ಆದರೆ, ಯಾವುದಾದ್ರೂ ಒಂದು ಒಳ್ಳೆ ಹುಡುಗನ್ ನೋಡಿ ನೀ ಮದುವೆ ಮಾಡಬೇಕು.
ಹಾ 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 ಇದ್ದಾರೆ, ಮಾಡಿಸ್ತೇನೆ ಮಾವ.
ಮತ್ತೆ ನೀ ಇಲ್ಲೇ ಕೆಲಸಕ್ಕೆ ಇಟ್ಕೋಬೇಡ ಅವಳ. ಒಳ್ಳೆ ಹುಡುಗಿನ ನೋಡಿ ಅವಳನ್ನು ಮದುವೆ ಮಾಡಿ ಅವಳಿಗೆ ಹೋಗುವಾಗ ಜೀವನಕ್ಕಾಗುವಷ್ಟು ಖರ್ಚು. ಇದು ನನ್ನ ಕೊನೆಯ ಆಸೆ ಮಗನೇ. ನಿನ್ನ ನಂಬು, ನಾ ಸಾಯ್ತೆ.